ಮಾಡಿಕೊಡ್ರಿ.
ನಾನು ವಿದ್ಯಾಸಾಗರ್ ಅಂತೇಳಿ ನರಗುಂದದಿಂದ ಬಂದೇವಿ.
ಹಾಂ ಸರ್.
ಇಲ್ಲಿ ಲಕ್ಕಿ ಗೋಟ್ ಫಾರ್ಮಿಗೆ ನಾವು ಒಂದು ಎಂಟು ದಿನದ ಹಿಂದೆ ಎಂಟು ಹತ್ತು ದಿನದಿಂದ ಬುಕ್ಕಿಂಗ್ ಮಾಡಿದ್ವಿ, ನಮಗೆ ಸಿರೋಹಿ ಬೇಕಂತೇಳಿ.
ಯಾವ ಊರು ಸರ್ ಇದು? ಹಾಂ ರೀ.
ಮೊದಲೇ ನೋಡಿದ್ವಿ, ಯೂಟ್ಯೂಬ್ನಾಗೆಲ್ಲ ನೋಡಿದ್ವಿ.
ಹಾಂ.
ನೋಡಿ ಬುಕ್ಕಿಂಗ್ ಮಾಡಿದ್ಮೇಲೆ ಇಲ್ಲಿ ಬಂದು ಒಂದ್ಸತಿ ಎಲ್ಲ ಕನ್ಫರ್ಮ್ ಮಾಡ್ಕೊಂಡು ಎಲ್ಲ ಕ್ವಾಲಿಟಿ ಗಿಲಿಟಿ ಎಲ್ಲ ನೋಡ್ಕೊಂಡು ಇವತ್ತು ಬಂದು ತೊಗೊಂಡು ಹೊಂಟೀವಿ.
ಹ್ಞೂ, ಲಕ್ಕಿ ಗೋಟ್ ಫಾರ್ಮ್ ಇದು ಗುಲ್ಬರ್ಗ ಅಂತ.
ಹಾಂ, ಗುಲ್ಬರ್ಗದಾಗ ಐತ್ರಿ ಲಕ್ಕಿ ಲಕ್ಕಿ ಗೋಟ್ ಫಾರ್ಮ್.
ಹಾಂ ಎಲ್ಲ ಇವ ತೊ ಒಯ್ತಾ ಇದ್ದೀರಿ ಸರ್?
ಹ್ಞೂ.
ಆಯ್ತು, ಓಕೆ, thank you sir.
ನಮಸ್ಕಾರ ಸ್ನೇಹಿತರೆ, ನಾನು ಲಕ್ಕಿ ಗೋಟ್ ಫಾರಂ ಗುಲ್ಬರ್ಗದಿಂದ ಮ್ಯಾನೇಜರ್ ಮಾತಾಡ್ತಾ ಇರೋದು. ಇದು ನೋಡ್ತಾ ಇದ್ದಾರಲ್ಲ, ಸಿರೋಹಿ ಮೇಕೆ ಇದೆ. ತುಂಬ ಪ್ರೆಗ್ನೆನ್ಸಿ ಆಗಿರೋ, ತುಂಬ ಶೈನಿಂಗ್ ಮಾಲಿರೋ ಪ್ರೆಗ್ನೆನ್ಸಿ ಸಿರೋಹಿ ಮೇಕೆ ಇದೆ. ಇದು ಮಾಲಂಕರೆ ವಿದ್ಯಾಸಾಗರ್ ನರಗುಂದ ಅವರು ಇಲ್ಲಿ ನರಗುಂದದಿಂದ ವಿದ್ಯಾಸಾಗರ್ ಅನ್ನೋ ಪಾರ್ಟಿ ತೊಗೊಂಡು ಹೋಗಿದ್ದಾರೆ. Pregnancy full pregnancy twenty Sirohi female ಹೇಳಿದ್ದಾರೆ, ಒಂದು ಮೇಲ್ ಹೇಳಿದ್ದಾರೆ. ಇಪ್ಪತ್ತು ಹೆಣ್ಣು, ಒಂದು ಗಂಡು ತೊಗೊಂಡೋಗಿದ್ದಾರೆ. ಫುಲ್ ಪ್ರೆಗ್ನೆನ್ಸಿ ಇರೋ ಮಾಲಿದೆ ಇದು. ಒಂದು ಎರಡು ಮಂತ ಮೂರು ಮಂತ ಪ್ರೆಗ್ನೆನ್ಸಿ ಇದೆ ಅದು. ಎರಡು ದಿನ ತೊಗೊಂಡೋಗಿದ್ದಾರೆ. ಹಾಗೆ ಅವರು ಬುಕ್ಕಿಂಗ್ ಮಾಡಿದ್ದಾರೆ, ಅಡ್ವಾನ್ಸು ಬುಕ್ಕಿಂಗ್ ಮಾಡಿದ್ದಾರೆ. ಒಂದು ಎಂಟು ದಿನ ಮುಂಚೆ ಬುಕ್ಕಿಂಗ್ ಮಾಡಿದ್ದಾರೆ. ಬುಕ್ಕಿಂಗ್ ಮಾಡಿಗೆಸಿಂದ ಈ ರೀಸೆಂಟ್ಲಿ ತೊಗೊಂಡೋಗಿದ್ದಾರೆ. ಈ ಮಾಲು ತುಂಬ ಶೈನಿಂಗ್ ಆಗಿದೆ, ನೋಡ್ತಾ ಇದ್ದೀರಾ ಮಾಲು. ಹಾಗೆ ಇದು ಎರಡು ತಿಂಗಳು ಮೂರು ತಿಂಗಳು ಪ್ರೆಗ್ನೆನ್ಸಿ ಇರೋದು ಅಥವಾ ಟ್ರಾನ್ಸ್ಪೋರ್ಟ್ ಚಾರ್ಜಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಏನು ಅಂತ ಭಾಳ ಜನ ಪಾರ್ಟಿ ಕೇಳ್ತಾರೆ. ಹಾಗೇನಿಲ್ಲ, ಒಂದು ಎರಡು ತಿಂಗಳು ಮೂರು ತಿಂಗಳು ಪ್ರೆಗ್ನೆನ್ಸಿನೇ ಏನೋ ಪ್ರಾಬ್ಲಮ್ ಆಗಲ್ಲ. ಹಾಂ, ನಮ್ಮ ಗಾಡಿಯಲ್ಲಿ ತುಂಬ ಸೇಫಾಗಿ ಅದು ಕೆಳಗೆ ಅದು ಹುಲ್ಲು ಥರ ಹಾಕಿಸಿಂದ ತುಂಬ ಸೇಫ್ಟಿ ಒಂಥರ ಗಾದಿ ಟೈಪ್ ಮಾಡಿಗೆಸಿಂದ ನಾವು ಮಾಲನ್ನು ಟ್ರಾನ್ಸ್ಪೋರ್ಟ್ ಕೊಡೋದು. ಹಾಗೆ ಯಾರಿಗಾದರೂ ಬೇಕಾದಲ್ಲಿ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಬೇಕಾಗುತ್ತೆ. ನಮ್ಮ ಲಕ್ಕಿ ಗೋಟ್ ಫಾರಮ್ಗೆ ಬುಕ್ಕಿಂಗ್ ಮಾಡಬೇಕಾಗುತ್ತೆ. ಬುಕ್ಕಿಂಗ್ ಅಂತಂದರೆ ನಾವು ಬೇರೆ ಕಡೆಯಿಂದ ತರಿಸೋದು ಮಾಲನ್ನು, ಹಾಗಾಗಿ ಅಡ್ವಾನ್ಸ್ ಬುಕ್ಕಿಂಗ್ ಮಾಡು ಅಂತ ಹೇಳ್ತೀವಿ. ಅಡ್ವಾನ್ಸ್ ಬುಕ್ಕಿಂಗ್ ಮಾಡೋಕ್ಕೆ ಮತ್ತು ಕನ್ಫರ್ಮೇಷನ್ ಸಲುವಾಗಿ ಇಷ್ಟು ಮೇಕೆ ಬೇಕು ಅಂತ ಹೇಳ್ತಾರೆ. ಬಟ್ ಟೈಮಿಂಗ್ನು ಓಕೆ, ಪರವಾಗಿಲ್ಲ, ಎಂಟು ದಿನ ಹತ್ತು ದಿನ ಹೋಗಲಿ ಅಂತಾರೆ. ಬಟ್ ಆ ಕನ್ಫರ್ಮೇಷನ್ ಸಲುವಾಗಿ ನಿಮಗೆ ಎಷ್ಟು ಬೇಕೋ ಅದ್ರ ಟ್ವೆಂಟಿ ಪರ್ಸೆಂಟ್ ನಮಗೆ ಕನ್ಫರ್ಮೇಷನ್ ಮಾಡಿದ್ರೆ, ಬುಕ್ ಮಾಡಿದ್ರೆ ಎಂಟು ದಿನ ಆಗಲಿ ಅಥವಾ ಒಂದು ಐದು ದಿನ ಆದ್ಮೇಲೆ ಜಲ್ದಿ ತರಿಸ್ಕೊಡ್ತೀವಿ. ಹಾಗೇನು ಪ್ರಾಬ್ಲಮ್ ಇಲ್ಲ. ಅಥವಾ ವೇಟ್ ಮಾಡೋಕ್ಕಾಗಲ್ಲ ಅಂತಂದ್ರೆ ಭೀ ನಾವು ತ ಜಲ್ದಿ ತರಿಸ್ಕೊಡ್ತೀವಿ, ಹಾಗೇನಿಲ್ಲ. ಹಾಗೆ ನೀವು ವೇಟ್ ಮಾಡೋಕ್ಕಾಗಲ್ಲ, ಈಗ ಕನ್ಫರ್ಮೇಷನ್ ಸಲುವಾಗಿ ನೀವು ಪೇ ಮಾಡಿ ಅಂತಾರೆ. ಮೇಕೆ ನೋಡಲ್ದೆ ಯಾವ ಯಾವ ಥರ ನಿಮಗೆ ಪೇ ಮಾಡಬೇಕು, ಯಾವ ಥರ ನಂಬಿಕೆ ಇರುತ್ತೆ. ಬಟ್ ನಂಬಿಕೆ ಸಲುವಾಗಿ ಮಾಡ್ತೀವಿ. ಬಟ್ ಒಂದೊಂದು ಸರಿ ಎಲ್ಲ ಒಂದೊಂದು ಕಡೆ ಮೋಸ ಆಗುತ್ತೆ ಅಂತಾರೆ ಪಾರ್ಟಿಗಳು. ಹಾಗೇನಿಲ್ಲ, ನಮ್ಮ ಲಕ್ಕಿ ಗೋಟ್ ಫಾರಮ್ ತುಂಬ ನೋಡ್ತಾ ಇದ್ದೀರಾ, ಯಾವಾಗ ನೋಡೋದು ಪಾರ್ಟಿ ಬರ್ತಾ ಇದೆ, ಹೋಗ್ತಾ ಇದೆ. ಎಷ್ಟು ಎಷ್ಟು ವರ್ಷ ಆಯಿತು ನಮ್ಮ ಲಕ್ಕಿ ಗೋಟ್ ಫಾರಮ್ನ ಸ್ಟಾರ್ಟ್ ಮಾಡಿ. ಬಟ್ ಇದರಲ್ಲಿ ಏನೂ ಡೌಟ್ ಇಲ್ಲದೆ ನೀವು ಬೇ ಮೇಕೆನ ತರಿಸ್ಕೋಬೋದು ಅಂತ ಹೇಳ್ತೀನಿ. ಹಾಗೆ ಇವನ್ ಬೇಕಾದರೆ ನಿಮಗೆ ಬುಕ್ಕಿಂಗ್ ಮಾಡ್ಬೋದು. ಅಡ್ವಾನ್ಸು ಒಂದು ನಾಲ್ಕು ದಿನ ಆಗಲಿ ಐದು ದಿನ ಆಗಲಿ ಮಾಡ್ಬೋದು, ನಿಮಗೆ ತರಿಸ್ಕೊಡ್ತೀವಿ. ಓಕೆ ಸ್ನೇಹಿತರೆ, ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋದಲ್ಲಿ ಏನಾದರೂ ತಪ್ಪಾದರೆ ಕ್ಷಮೆ ಇರಲಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.